ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಯಲ್ಪಾರಟ್ಟಿ ಗ್ರಾಮ ಪಂಚಾಯತಿಗೆ ಎರಡನೇ ಅವಧಿ ನಡೆದ ಚುನಾವಣೆಯಲ್ಲಿ ಶ್ರೀಮತಿ ಅನಿತಾ ಸಿದ್ದಪ್ಪ ದಳ್ವಾಯಿ ಅವರು ಅಧ್ಯಕ್ಷರಾಗಿ ಹಾಗೂ ಶ್ರೀಮತಿ ಗಿರಿಜಾ ವಾರಿಸ್ ಮಾಂಗರ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣೆ ಅಧಿಕಾರಿಗಳು ರಾಯಭಾಗ ತಾಲೂಕು ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕರು ಡಾಕ್ಟರ್ ಎಂ ಬಿ ಪಾಟೀಲ್ ಘೋಷಿಸಿದರು.
ಹತ್ತು ಜನ ಸದಸ್ಯರಲ್ಲಿ ಒಂಬತ್ತು ಜನ ಸದಸ್ಯರು ಹಾಜರಿದ್ದು, ಒಬ್ಬ ಸದಸ್ಯರು ಗೈರು ಹಾಜರಾಗಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ಹಿಂದುಳಿದ ವರ್ಗ ಅ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಪರಿಶಿಷ್ಟ ಜಾತಿಗೆ ಚುನಾವಣೆ ನಿಗದಿಯಾಗಿದ್ದು, ಎರಡು ಸ್ಥಾನಕ್ಕೆ ಕ್ರಮವಾಗಿ ಒಂದು ನಾಮಪತ್ರ ಸಲ್ಲಿಕೆಯಾಗಿದ್ದು, ಇವರ ವಿರುದ್ಧವಾಗಿ ಯಾವುದೇ ನಾಮಪತ್ರ ಸಲ್ಲಿಕೆಯಾಗದ ಕಾರಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣೆ ಅಧಿಕಾರಿಗಳು ಘೋಷಿಸಿದ್ದಾರೆ.
ಸ್ಥಾನ ಅನುಚಿತ ಜಾತಿಗೆ ಮೀಸಲಾಗಿತ್ತು. ಸ್ಥಾನಗಳಿಗೆ ಒಂದು ಒಂದೊಂದೇ ಬಂದಿದ್ದರಿಂದ ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ಒಂದು ನಾಮ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೂ ಕೂಡ ಒಂದೇ ನಾಮಪತ್ರ ಸಲ್ಲಿಕೆಯಾಗಿತ್ತು. ಈ ಎರಡು ನಾಮಪತ್ರಗಳು ಕ್ರಮಬದ್ಧವಾಗಿದ್ದವು. ಅನಿತಾ ಸಿದ್ದಪ್ಪ ದಳವಾಯಿ ಇವರನ್ನ ಅಧ್ಯಕ್ಷರಾಗಿ ಹಾಗೆ ಶ್ರೀಮತಿ ಗಿರಿಜಾ ಪಾರಿಸ್ ಮಾಂಗ್ ಇವರನ್ನ ಉಪಾಧ್ಯಕ್ಷರನ್ನಾಗಿ ಇವತ್ತು ಘೋಷಣೆ ಮಾಡ್ತಾ ಇದ್ದೇವೆ.
ನೊಂದಿತ್ರಿ ಪಂಚಾಯತಿ?
ಪಂಚಾಯತ್ಗೆ ಹತ್ತು ಜನ ಸದಸ್ಯರಿದ್ದರು. ಇದರಲ್ಲಿ ಒಂಬತ್ತು ಜನ ಸದಸ್ಯರು ಹಾಜರಿದ್ದರು. ಕೋರಮನ್ನು ಕೂಡ ಆಗಿತ್ತು. ಅದಕ್ಕೆ ನಾವು ಅನೌನ್ಸ್ ಮಾಡಿದ್ವಿ.
ಸರ್, ಯಾವ ಟೈಪ್ ಚುನಾವಣೆ ಮಾಡಿರಿ ಇವತ್ತು?
ಯಾವ ಟೈಪ್ ಅಂದ್ರೆ ಅರ್ಥ ಇಲ್ಲ. ನೀವೇನು ಏನು ಹೇಳ್ತಾರೆ, ಇನ್ನೇನು ಅವ್ರು ಏನು ಹೇಳ್ಬೇಕು, ಯಾವುದೇನು ತೊಂದರೆ ಇಲ್ಲ. ಯಾರೇನು ಯಾರ ಕಡೆಯಿಂದನೂ ಅಬ್ಜೆಕ್ಷನ್ಸನ್ನು ಏನು ಬಂದ ಬಂದಿಲ್ಲ. ಎಲ್ಲರೂ ಕೂಡ ಖುಷಿಯಾಗಿ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ಅತಿ ಖುಷಿಯಿಂದ ಚುನಾವಣೆ ಮಾಡ್ಯಾರ ಮತ್ತು ಎಲ್ಲರೂ ನಾಮಿನೇಷನ್ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ.
ನಂತರ ನೂತನವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಅನಿತಾ ದಳ್ವಾಳಿಯವರು ಮಾತನಾಡಿ, ಸರ್ವ ಸದಸ್ಯರ ಸಹಕಾರದೊಂದಿಗೆ ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ಮಹಿಳೆಯರಿಗೆ ಶೌಚಾಲಯ ವ್ಯವಸ್ಥೆ, ಸರ್ಕಾರದ ಯೋಜನೆಗಳನ್ನು ಹಾಗೂ ಮೂಲಭೂತ ಸೌಕರ್ಯಗಳನ್ನು ಜನರಿಗೆ ಸಮರ್ಪಕವಾಗಿ ತಲುಪಿಸುವ ಮೂಲಕವಾಗಿ ಪ್ರಾಮಾಣಿಕವಾಗಿ ಯಲ್ಪಾರಟ್ಟಿ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿ ಮಾಡಲಾಗುವುದು ಎಂದರು.
ಮತ್ತು ಶೌಚಾಲಯ ರೀ, ಮನೆಗಳು ರೀ, ಎಲ್ಲ ಸ್ವಚ್ಛತೆ ಮಾಡ್ತೀವಿ.
ಶೌಚಾಲಯ,
ಶೌಚಾಲಯ ರೀ, ಮನೆಗಳ್ಗೆಲ್ಲ ಶಿಕ್ಷಣದ ಬಗ್ಗೆ ರೀ,
ಹಾಂ,
ಆರೋಗ್ಯ.
ರೀ ಆರೋಗ್ಯ ಬಗ್ಗೆ ಎಲ್ಲ ಕೊಡ್ತೀವಿ.
ಹ್ಞೂ ಸರ್.
ನಿಮ್ಮ ಹೆಸರು?
ಅನಿತಾ ಸಿದ್ದಪ್ಪ ದಳವಾಯಿ.
ಅಲ್ಲ, ಈಗ ನೀವು ಅಧ್ಯಕ್ಷರಾಗಿ ಆಯ್ಕೆ ಆದ್ರಿ, ಆ, ಈ ನಿಮ್ಮ ಸದಸ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಜೋರು ಮಾತಾಡ್ರಿ.
ನಮ್ಮ ಸದಸ್ಯರಿಗೆ ಎಲ್ಲ ಸ ಸ್ವಚ್ಛತೆ ಮಾಡೋಣ್ರಿ, ಪ ಶೌಚಾಲಯ ಕಟ್ಟೋಣ್ರಿ, ನೀರಿನ ಆರೋಗ್ಯ ಇದನ್ನ ಮಾಡೋಣ್ರಿ, ಎಲ್ಲ ಶಿಕ್ಷಣ ಕಲ್ಸೋಣ್ರಿ ಅಂತ ಹೇಳ್ತೀವಿ. ನಮ್ಮ ಎಲ್ಲ ಸದಸ್ಯರಿಗೆ ಧನ್ಯವಾದಗಳು ಹೇಳ್ತೀವಿ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸುವರ್ಣ ಕಲ್ಲೋಳಿಕರ್, ಗ್ರಾಮ ಪಂಚಾಯತಿ ಸದಸ್ಯರಾದ ಮಂಗಲ ಕೋಳಿ, ಶಿವಾನಂದ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. Shashidhar Kokatnur, R J thirty two news, Chikkodi.